Buy one get one offer ಇಕ್ಕವ್ರೆ. ಅದು ನಾರ್ಮಲ್ ಬಿರಿಯಾನಿಗೆ ಮಾತ್ರ ಅಲ್ಲ, ನಾಟಿ ಕೋಳಿ ಬಿರಿಯಾನಿಗೂ ಸಹ buy one get one offer and three sixty five days ನಿಮಗೆ ಆಫರೇ ಆಫರು.
ಕಲರು ಅಜಿನೋಮೋಟೊ ಯಾವುದು ಅಂಗಡಿ ಥರದ್ದು ಯಾವುದು ತಂದು ನಾವು ಹಾಕಲ್ಲ ಸರ್. ನೀವು ಹೋಟ್ಲಿಗೆ ಬಂದು ಹುಡಿಕೊಂಡು ನೋಡಿದ್ರು ಕಲರ್ ಆಗಲಿ ಏನಾದ್ರು ಸಿಕ್ಕಿದ್ರೆ ನಮ್ಮ ಹೋಟ್ಲಲ್ಲಿ ಸರ್, ನಾನು ಅವತ್ತು ನಿಮ್ಮ ಹೋಟ್ಲನ್ನೇ ಕ್ಲೋಸ್ ಮಾಡ್ಬಿಡ್ತೀನಿ ಸರ್. ಸರ್ ನೋಡಿ, ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಕೈಮಾ ಉಂಡೆ ಮಾಡ್ತೀವಿ ಸರ್ ನಾವು. ನೋಡಿ ಸರ್, ಕೈಮಾ ಸರ್ ಹಳ್ಳಿ ಸ್ಪೆಷಲ್ ನಮ್ಮದು. ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಹಳ್ಳಿ ಸ್ಪೆಷಲ್ ಅಂತ ಚಿಕನ್ ಮಾಡ್ತೀವಿ ಸರ್. ನೋಡಿ ಸರ್, ತುಂಬ ಚೆನ್ನಾಗಿರುತ್ತೆ ಸ್ಪೆಷಲ್ ಚಿಕನ್ ಸರ್. ಇದು ಬಿರಿಯಾನಿಗೆ ಗ್ರೇವಿ ಇದು ಸರ್, ಬಿರಿಯಾನಿಗೆ ಮಟನ್ ಗ್ರೇವಿ ಸರ್. ನೋಡಿ ಸರ್,
ಮಟನ್ ಖೈಮಾ ಉಂಡೆ ಐತೆ. ಓಹೋ ಹ್ಮ್ ಹಲೋ ಅಂತ ಮಸ್ತಿ ಶಾರುಖ್, ನೀವು ನೋಡ್ತಾ ಗಲ್ಲಿ ಫುಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬಾ ದಿವಸದ ನಂತರ ಒಂದು ಸಖತ್ತಾಗಿರೋ ನಾನ್ ವೆಜ್ ಬಾಡೂಟ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಈ ಜಾಗದ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ. ಸೊ ಇಲ್ಲೇ ಕಾಣಿಸಿರ್ಬೋದು, ಹಳ್ಳಿ ಹಟ್ಟಿ ಬಾಡೂಟ ಅಂತ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡೋರೆ. ಬಟ್ ಎಲ್ಲದಕ್ಕಿಂತ ಮೊದಲು ಮರೀತೆ ನಮ್ಮ ಚಾನಲ್ನ ಹೊಸಬರು ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ನಂತರ ಬಂದು ನಾನ್ ವೆಜ್ ಸ್ಟಾರ್ಟರ್ಗಳು ಇವೆಲ್ಲ ಬಹಳ famous. Buy one get one offer ಇಕ್ಕವ್ರೆ. ಅದು ನಾರ್ಮಲ್ ಬಿರಿಯಾನಿಗೆ ಮಾತ್ರ ಅಲ್ಲ, ನಾಟಿ ಕೋಳಿ ಬಿರಿಯಾನಿಗೂ ಸಹ buy one get one offer and three sixty five days ನಿಮಗೆ ಆಫರೇ ಆಫರ್. ಸೊ ವರ್ಷ ಪೂರ್ತಿ ಸಿಗುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದಕ್ಕೆ ಡೈರೆಕ್ಟ್ ಆಗಿ ಬಂದು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ರಾಜಾಜಿನಗರ ಸೆಕೆಂಡ್ ಬ್ಲಾಕ್ ಅಲ್ಲಿ ಇರೋದು. ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ಸ್ಪೆಷಲ್ ಐಟಮ್ಸ್ ಏನೇನಿದೆ ಅಂತ ಒಳಗಡೆ ನಾವು ಮಾತಾಡಿ ಕೇಳಿ ತಿಳ್ಕೊಳ್ಳೋಣಂತೆ. ಸೊ ಹೊರಗಡೆ ಬ್ಯಾನರ್ ಅಲ್ಲಿ ಬಂದು buy one get one offer every day ಅಂತ ಹಾಕವ್ರೆ, ನಾಟಿ ಕೋಳಿ ಅಂತ ಹಾಕವ್ರೆ. ಅಂಡ್ ಇನ್ನೊಂದು ಭಾನುವಾರ ಸ್ಪೆಷಲ್, ಬೆಳಗ್ಗೆ ಐದು ಗಂಟೆಯಿಂದ ಕಾಲ್ ಸೂಪು, ಇಡ್ಲಿ, ದೋಸೆ ಇವೆಲ್ಲ ಸಿಗುತ್ತಂತೆ.
ಹಳ್ಳಿ ಬಾಟೂಟ special sir, mutton kurma sir. Sir ಇದು ನಮ್ಮ ಹೋಟ್ಲದ್ದು ಪುದೀನ ಚಿಕನ್ ಸರ್. ಸರ್ ಇದು ಬೋಟಿ ಗೊಜ್ಜು ಸರ್, ಇತ್ತಿಗೆ ಬೇಳೆ ಹಾಕಿ ಬೋಟಿ ಗೊಜ್ಜು ಮಾಡ್ತೀವಿ ನೋಡಿ ಸರ್ ನಾವು. ಸರ್ ನೋಡಿ, ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಕೈಮಾ ಉಂಡೆ ಮಾಡ್ತೀವಿ ಸರ್ ನಾವು. ನೋಡಿ ಸರ್, ಕೈಮಾ ಸರ್ ಹಳ್ಳಿ ಸ್ಪೆಷಲ್ ನಮ್ಮದು. ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಹಳ್ಳಿ ಸ್ಪೆಷಲ್ ಅಂತ ಚಿಕನ್ ಮಾಡ್ತೀವಿ ಸರ್. ನೋಡಿ ಸರ್, ತುಂಬ ಚೆನ್ನಾಗಿರುತ್ತೆ ಸ್ಪೆಷಲ್ ಚಿಕನ್ ಸರ್. ಇದು ಬಿರಿಯಾನಿಗೆ ಗ್ರೇವಿ ಇದು ಸರ್, ಬಿರಿಯಾನಿಗೆ ಮಟನ್ ಗ್ರೇವಿ ಸರ್. ನೋಡಿ ಸರ್, ಚರ್ಬಿ ಹೆಂಗಿರುತ್ತೆ ನೋಡಿ ಸರ್. ಬಿರಿಯಾನಿಗೆ ಮಟನ್ ಗ್ರೇವಿ ಸರ್ ಇದು ನಾವು ಕೊಡೋದು.
ಬಿರಿಯಾನಿಗೆ ಮಟನ್ ಗ್ರೇವಿ.
ಹೌದೌದು ಸರ್, ಬಿರಿಯಾನಿಗೆ mutton gravy sir. Sir pepper chicken ನೋಡಿ ಸರ್, ತುಂಬ ಚೆನ್ನಾಗಿರುತ್ತೆ ಸರ್. ಸರ್ ನೋಡಿ sir, mutton biryani sir. ನೋಡಿ ಸರ್. ಸರ್ ಇದು ನಾಟಿ ಕೋಳಿ ಬಿರಿಯಾನಿ ಸರ್, ನಾಟಿ ಕೋಳಿ ಬಿರಿಯಾನಿ ಸರ್. ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ ಸರ್. ಸರ್ ಇದು ಬೆಳ್ಳುಳ್ಳಿ ಕಬಾಬು ಸರ್, ನಮ್ಮ ಹೋಟ್ಲು ಸ್ಪೆಷಲ್ ನೋಡಿ ಸರ್. ಬೆಳ್ಳುಳ್ಳಿ ಕಬಾಬ್ ನಾವು ಯಾವುದೇ ಕಲರು ಅಜಿನೋಮೋಟೋಲ್ಲಿ ಯಾವ ಥರದ ಯಾವುದೇ ಇಂಗ್ರೀಡಿಯೆಂಟ್ ಯಾವುದು ಹಾಕಲ್ಲ. ಬೆಳ್ಳುಳ್ಳಿ ಕಬಾಬ್ ನೋಡಿ ಸರ್, ಎಷ್ಟು ನ್ಯಾಚುರಲ್ ಆಗಿ ಕೊಡಬೇಕು ಅಷ್ಟು ಕೊಡ್ತೀವಿ ಸರ್.
ನೋಡಿ ಸರ್, ಬೆಳ್ಳುಳ್ಳಿ ಕಬಾಬ್. ಊಟ ಆದಮೇಲೆ ಸರ್ ನಮ್ಮ ಹೋಟ್ಲದ್ದು ಸ್ಪೆಷಲ್ ರಸಮ್ಮ ಸರ್. ನೋಡಿ ಸರ್, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇನ್ನೇನು ಹಾಕಲ್ಲ ಸರ್. ಯಾವುದೇ ಪೌಡ್ರು ಗಿೌಡ್ರು ಯಾವುದೂ ಹಾಕಲ್ಲ ಸರ್.
ಇದು ನಿಮ್ಮ ಸ್ಪೆಷಲ್.
ಹೌದು ಸರ್, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ನಾವೇ ಇದು ಮಾಡ್ಕೊಂಡು ನಾವೇ ಮಾಡೋದು ಸರ್. ಮುದ್ದೆ ನಾವೇ ಬೀಸ್ಕೊಂಬಂದು ನಾವೇ ಮಾಡೋದು ಸರ್. ಯಾವುದೇ ಅಂಗಡಿಲಾದಂಥ ಯಾವುದೇ ರಾಗಿ ಹಿಟ್ಟು ತಂದು ಮಾಡಲ್ಲ ನಾವು. ನಾವೇ ರಾಗಿ ತಂದು ನಾವೇ ಬೀಸಿ ನಾವೇ ಮುದ್ದೆ ಮಾಡೋದು ಸರ್. ಸರ್ ನಾವೇ ಯಾವುದೇ ಆಗಲಿ ಕಲರು ಅಜಿನೋಮೋಟೊ ಯಾವುದು ಅಂಗಡಿ ಥರದ್ದು ಯಾವುದು ತಂದು ನಾವು ಹಾಕಲ್ಲ ಸರ್. ನೀವು ಹೋಟ್ಲಿಗೆ ಬಂದು ಹುಡಿಕೊಂಡು ನೋಡಿದ್ರು ನಿಮ್ಗೆ ಯಾವ್ದಾರು ಆ ಥರ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ ಆಗಲಿ ಏನಾದ್ರು ಸಿಕ್ಕಿದ್ರೆ ನಮ್ಮ ಹೋಟ್ಲಲ್ಲಿ ಸರ್, ನಾನು ಅವತ್ತು ನಿಮ್ಮ ಹೋಟ್ಲನ್ನೇ ಕ್ಲೋಸ್ ಮಾಡ್ಬಿಡ್ತೀನಿ ಸರ್. ಸರ್ ನಾವು ಪ್ರತಿಯೊಂದು ಅಡುಗೆನೇ ನಾವು ಗ್ಯಾಸಲ್ಲಿ ಯಾವುದು ಥರದ ಗ್ಯಾಸು ಯೂಸ್ ಮಾಡಲ್ಲ ಸರ್. ನಾವು ಸೌದೆ ಒಲೆಯಲ್ಲೇ ಸರ್ ಮಾಡೋದು. ಬಂದು ಬೇಕಾದ್ರೆ ನೀವು ಕಣ್ಣಾರೆ ಎದುರುಗಡೆ ನೋಡ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ ಸರ್. ಭಾಳ ಕಮ್ಮಿ ಇದೆ ಸರ್. ನಮ್ಮ ಹೋಟ್ಲಿಗೆ ಬಂದು ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಭಾಳ ಕಮ್ಮಿ, ಎಲ್ಲ ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆನೆ ಸರ್. ತುಂಬ ಭಾಳ ಕಮ್ಮಿ ರೇಟು ಸರ್ ನಮ್ಮದು. ಹೌದು ಸರ್.
ಸೊ ಜನರು ಜಾಸ್ತಿ ಇಷ್ಟಪಟ್ಟು ತಿನ್ನೋದಂದ್ರೆ
ಸರ್ ಇಷ್ಟಪಟ್ಟು ತಿನ್ನೋದು ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಕುರ್ಮಾ, ಮುದ್ದೆ ತುಂಬ ಇಷ್ಟಪಡ್ತಾರೆ ಸರ್. ಹೌದು, ಕೈಮಾ ಉಂಡೆ ನಮ್ಮ ಹೋಟ್ಲು ಸ್ಪೆಷಲ್ಲು. ಇತಕ್ ಬೇಳೆ ಕೈಮಾ ಮಾಡ್ತೀವಿ, ಇತಕ್ ಬೇಳೆ ಹಾಕಿ ಬೋಟಿ ಗೊಜ್ಜು ಮಾಡ್ತೀವಿ. ಭಾಳ ಸ್ಪೆಷಲ್ ಆಗಿರುತ್ತೆ ಸರ್. ಯಾವುದೇ ಥರದ ಬೇರೆ ಅಕ್ಕಿ ಯಾವುದು ಹಾಕಲ್ಲ ಸರ್. ನಾವು ಹಾಕೋದೇ ಜೀರಾ ರೈಸು ಸರ್. ನೋಡಿ ಸರ್, ಇದು ಜೀರಾ ರೈಸು ಸರ್ ನಾವು ಹಾಕೋದು. ನೋಡಿ ಸರ್, ಜೀರಾ ರೈಸು.
ಆಲ್ರೈಟ್ ಅಂತ ಮಸ್ತು ಇಲ್ಲಿ ಇವ್ರ ಹತ್ರ ಸಿಗೋ ಆಲ್ಮೋಸ್ಟ್ ಆ ಕೈಮಾ ಉಂಡೆ ಇರಲಿ ಅಥವಾ ಬೆಲೆ ಸಾರಲ್ಲಿ ಮಿಕ್ಸ್ ಮಾಡಿ ಆ ಬೋಟಿ ಮಾಡ್ತಾರೆ, ಆಮೇಲೆ ಸಾರು ಮಾಡ್ತಾರೆ, ಮಟನ್ ಸಾರು, ಇವೆಲ್ಲ ತುಂಬಾ ತುಂಬಾ ಸ್ಪೆಷಲ್ ಅಂತ ಕೇಳ್ಪಟ್ಟೆ. ಅದನ್ನು ಟ್ರೈ ಮಾಡೋಣ ಅಂತ ಮೂರು ವೆರೈಟಿ ಆಫ್ ಬಿರಿಯಾನಿ ಅವ್ರೆ ಯಾವ್ದು ಅಂತ ಇವಾಗಲೇ ಕನ್ಫ್ಯೂಸ್ ಆಗ್ತೈತೆ. ಸೊ ಒಂದು ಒಂದು ಮಟನ್, ಇನ್ನೊಂದು ಚಿಕನ್, ಇನ್ನೊಂದು ಬಂದು ನಾಟಿ ಕೋಳಿ. ಸೊ ಈ ಜಾಗದಲ್ಲಿ ನಾಟಿ ಕೋಳಿ ಬಿರಿಯಾನಿ ಡೈಲಿ ಸಿಗುತ್ತೆ ನಿಮಗೆ. ಅಂಡ್ ಅದು ಸ್ಪೆಷಲ್ ಆಫರ್ ಹೇಳವ್ರೆ, ಚಿಕನ್ ಬಿರಿಯಾನಿ ಜೊತೆಗೆ ನಾಟಿ ಕೋಳಿ ಬಿರಿಯಾನಿ ಇದೆಲ್ಲ. ಎರಡು ಟೈಪ್ ಆಫ್ ಬಿರಿಯಾನಿ ಬಂದು ನಿಮಗೆ one plus one offer. So one ತಗೊಂಡ್ರೆ ಇನ್ನೊಂದು free. So buy one get one. ಇದು ಬಂದು ವರ್ಷ ಪೂರ್ತಿ ಇರುತ್ತಂತೆ ಈ ಒಂದು ಆಫರ್. ಅಂಡ್ ಜೊತೆಗೆ we have ಒಂದಷ್ಟು variety of starter. So white rice ಇದೆ, ಚಪಾತಿ ಇದೆ, ಇವರ ಸ್ಪೆಷಲ್ ಲಾಲಿಪಾಪ್ ಇದೆ, ಮುದ್ದೆ ಇದೆ, ನಂತರ ಬೋಟಿ ಇದೆ, ಮಟನ್ ಕುರ್ಮಾ, ಚಿಕನ್ ಕುರ್ಮಾ ಐತೆ, ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರೆ. ಸೊ ಅದು ಸಹ ಇದೆ. ಇತ್ತೀಚೆಗೆ ತುಂಬಾ ಫೇಮಸ್ ಆಗಿತ್ತು, ಮತ್ತೆ ಎಲ್ಲ ಹಂಗೆ ಮರ್ತೋಗ್ತಾರೆ ಅನ್ಸುತ್ತೆ ಆ ಕಡೆ ಆ ಬೆಳ್ಳುಳ್ಳಿ ಕಬಾಬ್ನ. ಮತ್ತೆ ನಾವು ಅದನ್ನ ಫಾರ್ಮ್ ತರೋಣಂತೆ. ಆ ಶೇರ್ವಾ ತುಂಬಾ ತುಂಬಾ ಸ್ಪೆಷಲ್. ಶೇರ್ವಾ ಎಲ್ಲ ಇಲ್ಲಿ ನಾರ್ಮಲ್ ಆಗಿ ರೈಸ್ಗೆ, ಚಪಾತಿಗೆ, ಇದಕ್ಕೆಲ್ಲ ಹಾಕೊಂಡು ಹಂಗೆ ಸವಿತಾರೆ. ಫಸ್ಟ್ ಯಾವ್ದ್ರಿಂದ ಇಳಿಯೋಣ, ನನಗನ್ಸಂಗೆ ಬಿರಿಯಾನಿ ಅಂತ ಹೇಳಿದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಮಟನ್ ಬಿರಿಯಾನಿ ಹೌದಪ್ಪ. ನೋಡಿ, ಆಮೇಲೆ ಕೆಳಗಡೆ ಕಮೆಂಟ್ ಹಾಕ್ಬೇಡಿ ಬ್ರೋ ಎಲ್ಲ ಒಬ್ಬನೇ ತಿಂದ ವೇಸ್ಟ್ ಮಾಡ್ದ ಅಂತ. ವೇಸ್ಟ್ ಆಗಲ್ಲ, ಪಾರ್ಸಲ್ ಆಗಿ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬಿಡುತ್ತೆ. ಸೊ ಫಸ್ಟ್ ಬಂದು ಸ್ಪೆಷಲ್ ಮಟನ್ ಬಿರಿಯಾನಿ. ಒಬ್ಬೊಬ್ಬ ಪೀಸ್ ನೋಡ್ರಿ ಅಂತ ಮಸ್ತ್ ಸಾಕಾಗಿ ಬೆಂದೈತೆ. ಸೊ ಪೀಸ್ ಜೊತೆ ಹೇಳ್ಬಿಡೋಣ ಡೈರೆಕ್ಟಾಗಿ.
ಹ್ಞೂ ಹಾಂ ಹಾಂ ಆ ಬಿರಿಯಾನಿ ಪೂರ್ತಿ ಕಂಪ್ಲೀಟಾಗಿ ಆ ಮಟನ್ ಫ್ಲೇವರ್ ಹಂಗೆ ಇನ್ಫ್ಯೂಸ್ ಆಗೈತೆ. ಮಟನ್ ಚರ್ಬಿ, ಆ ಚರ್ಬಿನ ಫ್ಲೇವರ್ ನಿಮಗೆ ರೈಸಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ಚಿಕನ್ ಬಿರಿಯಾನಿ. ಏನು ಬಿಸಿಲು ಗೊತ್ತಾ, ಆಲ್ಮೋಸ್ಟ್ ನಾನು ಟ್ರಾವೆಲ್ ಮಾಡಿದ್ದು ಒಂದು ಇಪ್ಪತ್ತು ಕಿಲೋಮೀಟರ್ ಅಂದ್ಕೊಳ್ಳಿ. ಸೊ ಫುಲ್ ಕಂಪ್ಲೀಟ್ ಒಂದೇ ಬಿಸಿಲಪ್ಪ. ಸೊ ಬಂದು ನೆಮ್ಮದಿಯಾಗೆ ಇಲ್ಲಿ ಕೋಲ್ಡ್ ಡ್ರಿಂಕ್ಸು ಸಿಗುತ್ತೆ, ಅದ್ರ ಜೊತೆಗೆ ಕಂಪ್ಲೀಟ್ ಆಗಿ ಇವತ್ತು ನಾಲ್ಕು ಹೊಟ್ಟೆ. ಹ್ಞೂ complete change over. Mutton biryani ಒಂದು ಟೇಸ್ಟ್ ಇದ್ರೆ ಅದರ ಫ್ಲೇವರು ರೈಸ್ ಕಂಪ್ಲೀಟ್ ಆಗಿ ಚಿಕನಲ್ಲಿ ಬೇರೆ ಥರನೇ. ಮಟನ್ ಬಿರಿಯಾನಿ ಬಂದು ನಿಮಗೆ ಆ ಫ್ಲೇವರ್ ಎನ್ಹಾನ್ಸ್ ಮಾಡಿಕೊಡುತ್ತೆ, ಆಮೇಲೆ ಮೈಲ್ಡ್ ಖಾರ ಇರುತ್ತೆ. ಬಟ್ ಚಿಕನ್ ಬಿರಿಯಾನಿಯಲ್ಲಿ ನಿಮಗೆ ಖಾರ ಅನ್ನೋದಿರಲ್ಲ, ಫುಲ್ ಮೈಲ್ಡ್ ಆಗಿರುತ್ತೆ ರೈಸ್ ನಿಮಗೆ. ಆರಾಮ್ಸೆ ಚಿಕ್ಕ ಮಕ್ಳಿಗೂ ಕೊಡ್ಬೋದು, ದೊಡ್ಡವ್ರಿಗೂ ಕೊಡ್ಬೋದು. ಇದು ಭಾರಿ ಬಿಸಿ ಆಗೈತೆ. ತುಂಬ ತುಂಬ ಸ್ಪೆಷಲ್ ಆದಂಥ ಒಂದು ಡಿಶ್ಶು, that is ನಾಟಿ ಕೋಳಿ ಚಿಕನ್ ಬಿರಿಯಾನಿ ಟ್ರೈ ಮಾಡೋಣ. ಸೊ ಇಲ್ಲಿ ಬಂದಿದ ತಕ್ಷಣ ಫಸ್ಟು ಆಫರ್ನ ಸೊ ಆಫರ್ನ ಕೇಳಿನೇ ಶಾಕ್ ಆಗೋದೆ. ಏನು ಗುರು, ಈ ಟೈಮಲ್ಲೂ ಸಹ ನಿಮಗೆ see unlimited biryani, unlimited food concept ಬೇಜಾನ್ ಕಡೆ ಐತೆ. ನಾಟಿ ಕೋಳಿ ಬಿರಿಯಾನಿನ ಕೊಡ್ತಿರೋರು ಮೊದಲು ಇವರೇ ಅನ್ಸುತ್ತೆ. ಅದು ಬರೀ ಒಂದು ವಾರ, ಒಂದು ತಿಂಗಳು, ಆರು ತಿಂಗಳಲ್ಲ, ವರ್ಷ ಪೂರ್ತಿ ಇರುತ್ತೆ ನಿಮಗೆ. ಹ್ಞೂ ಆಹಾ, ಪರ್ಫೆಕ್ಟ್ ಆಗೈತೆ. ನಾಟಿ ಕೋಳಿ ಬಂದು ಲೈಟಾಗಿ ಹಾರ್ಡಾಗಿರುತ್ತೆ, ಆ ಕನ್ಸಿಸ್ಟೆನ್ಸಿ ಇರಲೇಬೇಕು ಅದರಲ್ಲಿ. ಸೂಪರ್. ನಾಟಿ ಕೋಳಿ ಬಿರಿಯಾನಿ ಪ್ರಿಯರಾಗಿದ್ದರೆ ಡೆಫಿನೆಟ್ಲಿ ಇಷ್ಟಪಡ್ತೀರಾ. ನೋಡೋಕೋದ್ರೆ ಈ ಕಡೆ ಅದರ ಫ್ಲೇವರ್ ಡಿಫ್ರೆಂಟ್ ಆಗೈತೆ. ನಾರ್ಮಲ್ ಚಿಕನ್ ಕೋಳಿ ಇದು ಚಿಕನ್ ಬಿರಿಯಾನಿ ಇದೆಯಲ್ಲ, ಅದರ flavour different, mutton biryani completely different. ನನಗೆ ಇವಾಗಲೂ ಹೇಳ್ಬೋದು, ಈ ಮೂರಲ್ಲಿ ಯಾವ್ದು ಬರೋ ಇಷ್ಟ ನಿನಗೆ ಸಖತ್ತಾಗಿತ್ತು ಅಂತ ಕೇಳಿದ್ರೆ ಮಟನ್ ಬಿರಿಯಾನಿನೂ ನಾಟಿ ಕೋಳಿ ಬಿರಿಯಾನಿ ಅಂತೀನಿ. Because ಆ ಫ್ಲೇವರ್ ಬಂದು ತುಂಬ ಹೊತ್ತು ಹಂಗೆ ಇನ್ಫ್ಯೂಸ್ ಆಗಿರುತ್ತೆ. ಕುಕ್ ಮಾಡೋದಕ್ಕೂ ತುಂಬ ಟೈಮ್ ತಗೊಳುತ್ತೆ. ನಾರ್ಮಲ್ ಚಿಕನ್ ಆ ಒಂದು ಬ್ರಾಯ್ಲರ್ ಇರುತ್ತಲ್ಲ ಆ ಕೋಳಿಗಿಂತಾನು. ಹಂಗೆ ತಿಂತ ತಿಂತ ಪಕ್ಕದಲ್ಲೇ ನಮ್ಮ ಹತ್ರ ಮಟನ್ ಕೈಮಾ ಉಂಡೆ ಐತೆ. ಓಹೋ ಹ್ಞೂ ಸಖತ್ ಗುರು. ನನಗನ್ಸಂಗೆ ಈ ಚಪಾತಿನ ಸ್ವಲ್ಪ ತಗೊಂಡು, ಕೈಮಾ ಉಂಡೆ ಪೀಸ್ ಸ್ವಲ್ಪ ತಗೊಂಡು ಆ ಸಾರ್ ಜೊತೆ ಹಾಗೆ ಡಿಪ್ ಮಾಡಿ. ಹ್ಞೂ ಪಾಪ ಪಾಪ ನಾರ್ಮಲ್ ಕೈಮಾ ಉಂಡೆ ತಿಂದಿದ್ದೀನಿ ಬೇಜಾನ್ ಕಡೆ, ಬಟ್ ಅಕ್ಕದ ಮೇಲೆ ಹಾಕಿ ಮಾಡಿರೋದು ಡಿಫ್ರೆಂಟ್ ಆಗೈತೆ. ಆ ಸಾರಲ್ಲೂ ಆ ಫ್ಲೇವರ್ ನಿಮಗೆ ಸಿಗುತ್ತೆ. ಆಮೇಲೆ ಖಾರವಾಗೈತಪ್ಪ. ಸೊ ಖಾರವಾಗಿ ಏನಾದ್ರು ತಿನ್ಬೇಕನ್ಸಿದ್ರೆ ನಿಮಗೆ ಕೈಮಾ ಉಂಡೆ ತಿನ್ನಿ. ಬರೀ ಸಾರಲ್ಲಿ ಮಾತ್ರ ಎತ್ತದ್ ಬಿಡಲ್ಲ, ಆ ಕೈಮಾ ಉಂಡೆ ಇದೆಯಲ್ಲ ಅದರಲ್ಲೂ ಸಹ ಅವರು ಚಿಕ್ಕ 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 ಪೀಸಸ್ ಆಗವ್ರೆ, ಅದನ್ನೇ ರುಬ್ಬಿನೇ ಮಾಡಿರೋದು. ಸೂಪರ್. ಆಮೇಲೆ ಪುದೀನ ಚಿಕನ್. ಸೊ this is ಪುದೀನ ಚಿಕನು, ಅದನ್ನು ಹಾಗೆ ಟ್ರೈ ಮಾಡ್ಕೊತೀನಿ.
ಪುದೀನ ಚಿಕನಲ್ಲೂ ಲೈಟಾಗಿ ನಿಮಗೆ ಸ್ವೀಟ್ನೆಸ್ ಬರುತ್ತೆ, ಪುದೀನ ಒಂದು ಘಾಟ್ ಹೊಡೆಯುತ್ತೆ. ನಂತರ ಬಂದು ಖಾರ, ಕಡಿಮೆ ಖಾರ ಇರುತ್ತೆ ಅದರಲ್ಲಿ, ಅದನ್ನು ಆರಾಮಾಗಿ ತಿನ್ಬೋದು. ಆ್ಯಂಡ್ ಇನ್ನೊಂದು ಸ್ಪೆಷಲಿ ಬಂದು ನೀವು ಇದ್ರ ಜೊತೆಗೆ ಚಪಾತಿಗೆ ಹೋದ್ರೂ ಸಹ ಸಖತ್ತಾಗಿರುತ್ತೆ. ಹ್ಞೂ ಕ್ಯಾ ಬಾತೆ. ಏನು ತಗೊಳ್ಳೋಣ ನೆಕ್ಸ್ಟು? ಬೋಟಿ ಐತೆ. ಸೊ ಬೋಟಿ ಸಹ ನಿಮಗೆ ಇಲ್ಲಿ ಇಕ್ಕದ ಬೇಳೆ ಬೋಟಿ ಸಿಗುತ್ತೆ. ಸೊ ನಂತರ ಬಂದು ಈ ಕಡೆ ಚಿಕನ್ ಕುರ್ಮಾ ಐತೆ, ಮಟನ್ ಕುರ್ಮಾ ಐತೆ. ಇದಕ್ಕೂ ಸಹ ಇಕ್ಕದ ಬೇಳೆ ಸಾರು ಇರುತ್ತಲ್ಲ, ಅದೇ ಒಂದು ಫಾರ್ಮಲ್ಲೇ ಮಾಡ್ತಾರೆ. ಸೊ ಒಂದು ನನಗೆ ಇಷ್ಟ ಆಯ್ತಪ್ಪ, ಇಲ್ಲಿ ನಾರ್ಮಲ್ ಆಗಿ ನಿಮಗೆ ಒಂದು ಗ್ರೇವಿ ಕೊಡ್ತಾರೆ ಬೇಜಾನ್ ಕಡೆ ಹೋದ್ರೆ, ಬಟ್ ಇಲ್ಲಿ ಬಂದು ನಿಮಗೆ ಇಕ್ಕದ ಬೇಳೆ ಹಾಕಿ ಇವರ ಸ್ಪೆಷಲ್ ಆಗಿ ಮಾಡ್ತಾರಂತೆ. ಅದು ನಿಮಗೆ ವರ್ಷ ಪೂರ್ತಿನೂ ಇರುತ್ತೆ ಇದು ಸಹ ನಿಮಗೆ. ಬಟ್ ಇದು ಆಫರಲ್ಲಿ ಇರಲ್ಲ. ಬಟ್ ಇಲ್ಲಿ ಬಂದ್ರೆ ನಿಮಗೆ ಜನರು ಬಂದು ಜಾಸ್ತಿ ಇದನ್ನ ಇಷ್ಟಪಟ್ಟು ತಿಂತಾರೆ. ಅದನ್ನ ನೋಡಿದೆ, ಅಬ್ಸರ್ವ್ ಮಾಡಿದೆ ನಾನು. ಸೊ ಏನೋ ಒಂದು ಮ್ಯಾಟ್ರ್ ಐತೆ ಅದರಲ್ಲಿ. ಅದಕ್ಕೆ ಚಪಾತಿ ಸ್ವಲ್ಪ ತಗೊಂಡು ಟೈಮ್ ಕಟ್ಟಾಗ್ತಾ ಇತ್ತ ನನಗೆ ಡೌಟ್ ಅವಾಗ ಅವಾಗ. ಅದಕ್ಕೆ ನಿಮ್ಮನ್ನು ನೋಡಿದಿರ ನಾನು ನೋಡ್ತಿರೋದು ಡಿಸ್ಪ್ಲೇನ. ಹಾ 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 ಸೂಪರ್ ಗುರು. ಹ್ಞೂ ಬೋಟಿಯಲ್ಲಿ ಮೇನ್ಲಿ ಆ ರಾ ಸ್ಮೆಲ್ ಬರಬಾರ್ದು, ಆ ಪಾಯಿಂಟ್ ಪರ್ಸೆಂಟ್ ಸಹ ಇದ್ರಲ್ಲಿ ನಿಮಗಿರಲ್ಲ. ಚೆನ್ನಾಗೆ ಎಣ್ಣೆ ತೇಳ್ತೈತೆ ಮೇಲೆ. ಬಟ್ ಡೆಫಿನೆಟ್ಲಿ ನಿಮಗೆ ಅಥೆಂಟಿಕ್ ಒಂದು ನಾಟಿ ಸ್ಟೈಲ್ ಫುಡ್ ಟ್ರೈ ಮಾಡ್ಬೇಕಂತಂದ್ರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಎಸ್ಪೆಷಲಿ ಬೋಟಿ ಇದೆಯಲ್ಲ, ಆ ಬೋಟಿ ಗ್ರೇವಿ, ಬೋಟಿ ಗೊಜ್ಜು ಅಂತಲೂ ಕರಿಬೋದು ನೀವು, because ಅದೇ ಆ ಥರನೇ ಇರೋದು ಅದು ನೋಡೋದಕ್ಕೆ. ಬಟ್ ನಿಮಗೆ ತಿಕ್ಕ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ, ಸೆಮಿ ಗ್ರೇವಿ ಟೈಪ್ ಆಫ್, ಓಕೆನಾ? ಬೋಟಿನ ಮಿಸ್ ಮಾಡದೆ ಟ್ರೈ ಮಾಡಿ. ಆ್ಯಕ್ಚುಲಿ ಬಿಸಿಲು, ಹೀಟು, ಚಿಕನ್ ಇವೆಲ್ಲ ಜಾಸ್ತಿ ತಿನ್ನಬಾರ್ದು. ಆದರೂ ನಿಮಗೋಸ್ಕರ ವಿಡಿಯೋಲಿ ನಮ್ಮ ಜನರಿಗೆ ತೋರಿಸ್ಕೊಡೋಣ. ಅವ್ರು ಯಾವಾಗಾರ ಫ್ಯಾಮಿಲಿ ಜೊತೆಗೆ ಒಂದು ವೀಕೆಂಡು ಅಥವಾ ವೀಕ್ ಡೇನೇ ಇರಲಿ, ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಮಾಡಿ ಬರ್ತಿರಲ್ಲ, ಅದಕ್ಕೋಸ್ಕರನೇ. ನೋಡಿ ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡೆ, ಬಿರಿಯಾನಿ ಜೊತೆ ಹೆಗ್ದೆ, ಎಲ್ಲನೂ ಬಿರಿಯಾನಿ ಜೊತೆ ಸೆಟ್ ಆಗ್ತೈತೆ. ಆ್ಯಂಡ್ ಇಲ್ಲಿ ಚಟ್ನಿ ಒಂದು ಕೊಟ್ಟರು ಗುರು. ನಾನು ಎಲ್ಲ ಕಡೆ ಬೇರೆ ಥರ ಚಟ್ನಿ ನೋಡ್ತೀನಿ, ಇದೊಂದು ರೀತಿ ಡಿಫ್ರೆಂಟ್ ಆಗೈತೆ. ಲಾಲಿಪಾಪ್, ಲಾಲಿಪಾಪ್ ಜೊತೆಗೆ ಡಿಪ್ ಮಾಡಿಕೊಂಡು ಹಾಗೆಯೇ ಹೋಗೋಣ. ಓಹ್, ಹುಳಿ ಹುಳಿಯಾಗಿ ಚೆನ್ನಾಗೈತೆ. ಮೊಸರು ಹಾಕಿ ಮಾಡಿರುವಂಥ ಒಂದು ಚಟ್ನಿ ತಗದಾಗೈತೆ. ಬಟ್ ಪ್ಲೇನಾಗಿ ಹಿಡಿದೋಗಿ ಅದೇ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಟೆಕ್ಸ್ಚರ್ ವೈಸ್ ಇರಲಿ, ಆಮೇಲೆ ಹಿಟ್ಟು ಬಂದು ಜಾಸ್ತಿ ಹಿಟ್ಟಾಕಿಲ್ಲ, ಜಾಸ್ತಿ ಕೋಟಿಂಗ್ ಇಲ್ಲ, ಒಂದು ಮೈಲ್ಡ್ ಕೋಟಿಂಗಲ್ಲೇ ಇರುತ್ತೆ. ಬಟ್ ಆ ಕಬಾಬೆಲ್ಲ ಮಸಾಲೆ ಫ್ಲೇವರ್ ಇದೆಯಲ್ಲ, ಅದು ಅದ್ಭುತ. And you can try white rice ಸಹ ಇದೆ, ವೈಟ್ ರೈಸು ಟ್ರೈ ಮಾಡ್ಬೋದು. ಮುದ್ದೆ ಜೊತೆಗೆ ನನಗೆ ಈ ಮಟನ್ ಕುರ್ಮಾ ಇದೆಯಲ್ಲ, ಅದು ಹೋಗ್ಬೇಕಂತ ಆಸೆ. ಸೊ ಅದನ್ನು ಟ್ರೈ ಮಾಡೋಣ. ಚೆನ್ನಾಗಿ ಅದನ್ನು ಡಿಪ್ ಮಾಡಿಕೊಂಡು ಹಂಗೇ ಇಳಿಯುತ್ತೆ ಒಳಗಡೆ. ಏನು ಗುರು ಇದು ಮಟನ್ ಕುರ್ಮಾ ಈಗೈತೆ. ಹ್ಞೂ ಟಾಪ್ ನಾಚ್. ತೆಳು ಕನ್ಸಿಸ್ಟೆನ್ಸಿನೇ ಮತ್ತೆ ನಿಮಗೆ ನೀರು ಕನ್ಸಿಸ್ಟೆನ್ಸಿನೇ ಇರುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ. ಜೊತೆಗೆ ಚಪಾತಿ ಎಲ್ಲ ತೊಗೊಂಡ್ರು ಒಳ್ಳೆ ಕಾಂಬಿನೇಷನು. ಬಟ್ ಮುದ್ದೆಗೆ ಬಂದು ಪರ್ಫೆಕ್ಟ್ ಆಗಿರುತ್ತೆ. ಸೊ ಮಟನ್ ಪೀಸ್ ಬೆಂದಿರೋದಿರಲಿ, ಇದರಲ್ಲೂ ಸಹ ಎತ್ತಿದ ಬೇಳೆ ಹಾಕವ್ರೆ. ಬೈಟ್ ಮಾಡೋ ಟೈಮಲ್ಲಿ ಒಂದೊಂದು ಪೀಸ್ ಅದು ಬರುತ್ತೆ, ಅದ್ರ ಜೊತೆಗೆ ಸಖತ್ತಾಗೈತೆ. And we have chicken kurma here, ಅದು ಸಹ ಒಂದು ಪೀಸ್ ಹಾಗೆ ಟ್ರೈ ಮಾಡ್ಕೊತೀನಪ್ಪ.
ಹ್ಞೂ ಇದರಲ್ಲೂ ಇದ್ಕದ ಬೇಳೆ ಹಾಕವ್ರೆ. ಇವ್ರು ಹಾಕಿರೋ ಇವ್ರ ಹತ್ರ ಸಿಗೋ ಎಲ್ಲ ಕರೀಸಲ್ಲೂ ಸಹ ನಿಮಗೆ ಇದ್ಕದ ಬೇಳೆ ಐತೆ. ಎಕ್ಸ್ಪೆಕ್ಟು ಶೇರ್ವಾನ್ ಬಿಟ್ಟು. ಆ್ಯಂಡ್ ಇನ್ನೊಂದು ಅವರಲ್ಲಿ ಹೇಳಿರ್ತಾರೆ, ಎಲ್ಲರೂ ಬಿರಿಯಾನಿಗೆ ಶೇರ್ವಾ ಕೊಡ್ತಾರೆ ಓಕೆ, ಬಟ್ ಇವರು ಬಿರಿಯಾನಿಗೆ ಮಟನ್ ಶೇರ್ವಾ ಕೊಡ್ತಾರೆ. ಆ ಶೇರ್ವಾ ಅಲ್ಲಿ ಹಂಗೆ ಚರ್ಬಿ ಪೀಸ್ಗಳು ಇವು ಇವು ಅಂತ ತೇಳ್ತಿರುತ್ತೆ. ಅದನ್ನ ಟ್ರೈ ಮಾಡೋಣ ಹಂಗೆ. ನೋಡಿ, ಇದೆ ಶೇರ್ವಾ, ಸಖತ್ತಾಗೈತೆ. ಲೈಟಾಗೆ ಆ ರೈಸಿಗೆ ಹಾಕ್ಕೊಂಡು ಹ್ಞೂ ಲೈಟಾಗೆ ರೈಸ್ ಅನ್ನೋದು ನಿಮಗೆ ಡ್ರೈ ಇರುತ್ತೆ. ಸೊ ಅದ್ರ ಜೊತೆಗೆ ಶೇರ್ವಾ ಮಿಕ್ಸ್ ಮಾಡೋದ್ರೆ ಪ್ಯಾಕ್ಡ್ ಆಗಿರುತ್ತೆ, ಕಂಪ್ಲೀಟ್ ಅಂತೀವಲ್ಲ ಆ ಥರ ಒಂದು ಟರ್ಮ್ ಯೂಸ್ ಮಾಡ್ಬೋದು. ಚೆನ್ನಾಗೈತೆ. ಸೊ ಬರೀ ಶೇರ್ವಾ ಕೇಳಿ, ಚಪಾತಿ ಕೇಳಿ, ಟಚಪ್ ಮಾಡಿ ಹಂಗೆ ನಾಕೌಟ್ ಮಾಡಿ, ಅದು ಸಹ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ ಅಮ್ಮ ಬಂದರೆ ಓಕೆನಾ. ಅದು ನಿಮಗೆ ಒಂದು ಕಡಿಮೆ ರೇಟಲ್ಲಿ ಆರಾಮಾಗೆ ನಾಕೌಟ್ ಮಾಡ್ಕೊಂಡು ಹೋಗ್ಬೋದು. ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ. ಈ ಬೆಳ್ಳುಳ್ಳಿ ಕಬಾಬ್ ಹೆಸರು ಕೇಳಿದಾಗೆಲ್ಲ ನಮಗೆ ಆ ರೀಲೇ ಜ್ಞಾಪನ ಬರೋದು. ಆಹಾ ಹಾ, ನೋಡಿ ಗುರು, ಏನು ರೇಂಜಿಗೆ ಬಂದೈತೆ. ಚೆನ್ನಾಗೆ ಅದನ್ನು ಚೀವ್ ಮಾಡಿ ತಿನ್ಬೋದು. ಲಾಲಿಪಾಪ್ಗೆ ಕೈಂಡ್ ಆಫ್ ಬೇರೆ ಮಸಾಲೆ, ಬೆಳ್ಳುಳ್ಳಿ ಕಬಾಬ್ ತೊಗೊಂಡ್ರೆ ಅದಕ್ಕೆ ಕೈಂಡ್ ಆಫ್ ಬೇರೆ ಮಸಾಲೆ ಐತೆ. ಸೂಪರು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಮೀರಿ ಹೋಗ್ತಾ ಇದೆ. ಪೆಪ್ಪರ್ ಚಿಕನ್ ಟ್ರೈ ಮಾಡೋಣ. ಖಾರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Let's see ಖಾರ ಇದೆಯಾ ಅಂತ ನೋಡೋಣ. ಹ್ಞೂ ಕಚ್ಚಿದ ತಕ್ಷಣವೇ ಆ ಪೆಪ್ಪರಿನ ಘಾಟ್ ಹೊಡೆಯುತ್ತೆ. ಆ ಖಾರ ಬಂದು ನಿಮಗೆ ಬರೀ ಬಾಯಷ್ಟು ಮಾತ್ರ ಇರುತ್ತೆ, ಇಲ್ಲೆಲ್ಲ ಉರಿಯುತ್ತಲ್ಲ ಆ ಸೀನೇ ಇಲ್ಲ. ಸೊ ಡೆಫಿನೆಟ್ಲಿ ಒಂದು ವರ್ತು ಕಾನ್ಸೆಪ್ಟು ಜೊತೆಗೆ ವರ್ತು ಫುಡ್ಡು ಆ್ಯಂಡ್ ಒಂದು ಅಫೋರ್ಡೆಬಲ್ ಆಗಿರುತ್ತೆ ಓಕೆನಾ. ಹೆವಿ ಪ್ರೈಸಲ್ಲಿ ಇರಲ್ಲ, ಎಲ್ಲ ಒಂದು ನೂರೈವತ್ತು ನೂರ ಅರವತ್ತು. ಮೋಸ್ಟ್ಲಿ ಮಟನ್ ಮಟನ್ ಬಿರಿಯಾನಿ ಮತ್ತು ನಾಟಿ ಕೋಳಿ ಬಿರಿಯಾನಿ ಮಾತ್ರ ಲೈಟಾಗೆ because of ಅದರ ರೇಟು ಜಾಸ್ತಿ ಇರಬೇಕು. ಸೊ ಅದರ ಎಷ್ಟಂತ ಪ್ರೈಸ್ ಕೇಳಿ ನಿಮಗೆ ಡಿಸ್ಕ್ರಿಪ್ಷನ್ ಆಗಿರ್ತೀನಿ. ಮಿಕ್ಕಿದೆಲ್ಲ ಡಿಶಸ್ ನಿಮಗೆ ಒಂದು ಒನ್ ಫಿಫ್ಟಿ ಒನ್ ಸೆವೆಂಟಿ ಇನ್ನೂರು ಒಳಗೆ ಇರುತ್ತೆ. ಅಫೋರ್ಡ್ ಮಾಡ್ಬೋದು ನಾವು ಈಸಿಯಾಗಿ. ಅಫೋರ್ಡಬಲ್ ಆಗಿರೋ ಒಂದು ಜಾಗವನ್ನೇ ನಿಮಗೆ ತೋರಿಸ್ಕೊಟ್ಟಿರೋದು. ಡೆಫಿನೆಟ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನೀವೇ ತಿಳಿಸ್ಬೇಕು ಕೆಳಗಡೆ. ಇಲ್ಲಿ ಬಂದು ಊಟ ಮಾಡಿ ಬರೋ ಈ ಡಿಶ್ ನೀನು ತಗೊಂಡಲ್ಲ, ಅದು ನಾನು ತಗೊಂಡೆ ಚೆನ್ನಾಗಿತ್ತು ಅಂತ. ಇದನ್ನು ಖಾಲಿ ಮಾಡ್ಕೊಂಡು ನಾನು ರಸಮ್ ಸಿಗುತ್ತೆ ಇಲ್ಲಿ. ಎಲ್ಲ ತಿಂದಾದ್ಮೇಲೆ ಫೈನಲಿ ಒಂದು ಕಪ್ ಆಫ್ ರಸಮ್ ಕೊಡ್ತಾರೆ. ಅದನ್ನ ನಾಕೌಟ್ ಮಾಡ್ಕೊಂಡು ಔಟ್ರೋಲ್ ಸಿಗೋಣ. ಒಂದು ಮಧ್ಯಾಹ್ನ ಹೊತ್ತು ಕಂಪ್ಲೀಟಾಗಿ ಒಂದು ನಾನ್ ವೆಜ್ ಬಾಡೂಟ ಅಂತಲೇ ಹೇಳ್ಬೋದು. ಆ್ಯಂಡ್ ಬಂದಿರೋ ಜಾಗನೂ ಅದೇ ಹಳ್ಳಿ ಹಟ್ಟಿ ಬಾಡೂಟ ಅಂತಾನೆ. ಸೊ ಇಲ್ಲಿ ನನಗೆ ಸ್ಪೆಷಲ್ ಅನ್ಸಿದೆ ಏನು ಗೊತ್ತಾ, ಅವರ ಊಟ ನಾಟಿ ಸ್ಟೈಲಲ್ಲಿ ಕಂಪ್ಲೀಟಾಗಿ ನಿಮಗೆ ಆ ಫ್ಲೇವರಿಂದ ಹಿಡಿದು ಅವ್ರು ಮಾಡಿರೋ ಒಂದು ಪ್ರಿಪ್ರೇಷನ್ಸ್ ಇರಲಿ ಎಲ್ಲ ಸಖತ್ತಾಗಿತ್ತು. ಎಸ್ಪೆಷಲಿ ಬಂದು ಅವರ ಬಿರಿಯಾನಿ ಐಟಮ್ಸ್ ಇತ್ತಲ್ಲ, ಅದು ಭಾಳ ಅದ್ಭುತವಾಗಿತ್ತು. ಸೊ ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಜೀರಾ ರೈಸಲ್ಲಿ ಕುಕ್ ಮಾಡ್ತಾರೆ, ಎಲ್ಲ ತೋರಿಸಿದ್ರು ಕ್ಲಿಯರಾಗಿ. ಸಿ ಏನು ಹೇಳೋದು, ಓಪನ್ ಚಾಲೆಂಜ್ ಥರ ಹೇಳ್ತಾರೆ, ನಮ್ಮಲ್ಲಿ ಇದು ಸಿಕ್ಬಿಟ್ರೆ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ. ಅವೆಲ್ಲ ಏನಂತಂದರೆ ಅವರ ಕಾನ್ಫಿಡೆನ್ಸೇ, ಅದೇನಿರಲ್ಲ, ಅದು ನಮ್ಮ ಹತ್ರ ಏನು ಸಿಗಲ್ಲ ಅವೆಲ್ಲ ಅಂತ ಒಂದು ಕಾನ್ಫಿಡೆನ್ಸೇ. ಸೊ ಡೆಫಿನೆಟ್ಲಿ ಸುತ್ತಮುತ್ತ ರಾಜಾಜಿನಗರ ಕಡೆ ಇದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ನಾನ್ ವೆಜ್ ಪ್ರಿಯರು ಜಾಸ್ತಿ ಇರ್ತಾರಲ್ಲ, ಸೊ ಅವ್ರಿಗೆ ಈ ಒಂದು ವಿಡಿಯೋ ಅನ್ನೋದು ಶೇರ್ ಮಾಡಿ. Till then bye from Shahrukh.